ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ, ಇಂದಿನ ವಿಡಿಯೋದಲ್ಲಿ ನಾನು ಗ್ರೀಕ್ ನಾಟಕ ಅಂತಿಗೊನೆ, ಈ ಅಂತಿಗೊನೆಯ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ. ವಿದ್ಯಾರ್ಥಿಗಳೇ ವಿದ್ಯಾರ್ಥಿಗಳೇ ನಿಮ್ಮಲ್ಲಿ ಕೆಲವರಿಗಾದರೂ ಕೂಡ ಉಪಯೋಗವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ವಿಡಿಯೋವನ್ನು ಮಾಡಿದ್ದೇನೆ. ಕೆಲವೊಮ್ಮೆ ಕೆಲವೊಂದು ವಿದ್ಯಾರ್ಥಿಗಳು ಪರೀಕ್ಷೆ ಹತ್ತಿರ ಬಂದಾಗ ಮಾತ್ರ ಭಾಷಾ ಪಠ್ಯವನ್ನು ಓದುವಂಥದ್ದು ಇರ್ತದೆ. ಕೆಲವೊಂದು ಅನಿವಾರ್ಯ ಕಾರಣಗಳಿಂದಾಗಿ ಕೊನೆಗೆ ಪರೀಕ್ಷೆ ಬಂದಾಗ ಮಾತ್ರ ಓದುವಂಥದ್ದು ಇರ್ತದೆ. ಹಾಗೆ ಇನ್ನು ಕೆಲವರು ಕೆಲವು ವಿದ್ಯಾರ್ಥಿಗಳ ಹತ್ತಿರ ಟೆಕ್ಸ್ಟ್ ಬುಕ್ ಆಗಲಿ ಅಥವಾ ಅದಕ್ಕೆ ಪೂರಕವಾದಂಥ ನೋಟ್ಸ್ ಆಗಲಿ ಇರುವುದಿಲ್ಲ. ಅಂತಹ ವಿದ್ಯಾರ್ಥಿಗಳಿಗೆ ಕೊನೆಯಲ್ಲಿ ಪರೀಕ್ಷೆಯಲ್ಲಿ ಆದರೂ ಉಪಯೋಗವಾಗಲಿ ಅನ್ನುವಂತಹ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ಮಾಡಿದ್ದೇನೆ. ವಿದ್ಯಾರ್ಥಿಗಳೇ, ಈಗ ನಾವು ನೇರವಾಗಿ ಪ್ರಶ್ನೋತ್ತರಕ್ಕೆ ಹೋಗುವ. ನಿಮಗೆಲ್ಲ ಗೊತ್ತಿದ್ದ ಹಾಗೆ ಈ ಅಂತಿಗೊನೆ ಅನ್ನುವಂತಹ ಗ್ರೀಕ್ ನಾಟಕ, ಈ ಗ್ರೀಕ್ ನಾಟಕವನ್ನು ಬರೆದವರು ಸಫೋಕ್ಲಿಸ್. ಇದರ ಅನುವಾದವನ್ನು ಮಾಡಿದವರು ಪಿ ಲಂಕೇಶ್. ಸರಿಯಾಗಿ ನೋಡಿಕೊಳ್ಳಿ, ಪಿ ಲಂಕೇಶ್ ಈಗ ಕನ್ನಡಕ್ಕೆ ಅನುವಾದವನ್ನು ಮಾಡಿದ್ದಾರೆ. ಈಗ ನಾವು ನೇರವಾಗಿ ಪ್ರಶ್ನೋತ್ತರಕ್ಕೆ ಹೋಗುವ. ಮೊದಲ ಪ್ರಶ್ನೆ, ಅಂತಿಗೊನೆ ನಾಟಕದ ವಸ್ತು ಮತ್ತು ಆಶಯದ ಕುರಿತು ಬರೆಯಿರಿ. ಉತ್ತರ ನೋಡಿ, ಪಿ ಲಂಕೇಶ್ ಅವರು ಕನ್ನಡಕ್ಕೆ ಅನುವಾದಿಸಿರುವಂತಹ ಸಫೋಕ್ಲಿಸನ ಅಂತಿಗೊನೆ ಅನ್ನುವಂತಹ ನಾಟಕ ಬಹಳ ಮಹತ್ವಪೂರ್ಣವಾದಂತಹ ಒಂದು ಗಂಭೀರವಾದಂತಹ ಒಂದು ನಾಟಕ. ಹಾಗೆ ಇದು ರುದ್ರ ನಾಟಕವೂ ಕೂಡ ಹೌದು. ಈ ನಾಟಕದ ನಾಯಕಿ ಅಂತಿಗೊನೆಯ ದುರಂತ ಹಾಗೂ ಅವಳ ಪ್ರಿಯಕರನಾದಂಥ ಹೈಮೋನ್, ಇವರಿಬ್ಬರ ದುರಂತ ಪ್ರಣಯ, ಇದಕ್ಕೆಲ್ಲ ಮೂಲ ಕಾರಣನಾದಂಥ ಥೀಬ್ಸ್ನ ದೊರೆ ಹಾಗೂ ಹೈಮೋನ್ನ ತಂದೆ ಕ್ರೇಯನ್ನ ಕ್ರೌರ್ಯ, ಹಾಗೆ ಆತನ ದರ್ಪ ದಬ್ಬಾಳಿಕೆಯ ಮನೋಭಾವ ಈ ನಾಟಕದ ಕೇಂದ್ರ ಬಿಂದುವಾಗಿದೆ. ಈ ನಾಟಕವನ್ನು ಒಂದು ದುರಂತ ನಾಟಕ ಅಂತಲೂ ಕೂಡ ಹೇಳಬಹುದು. ಥೀಬ್ಸ್ನ ಥೀಬ್ಸ್ ನಗರದ ಹಿಂದಿನ ದೊರೆ ಇಡಿಪಸ್ನಿಗೆ ಒಟ್ಟಿಗೆ ನಾಲ್ಕು ಜನ ಮಕ್ಕಳು, ಇಬ್ಬರು ಗಂಡು ಮಕ್ಕಳು, ಎಥೆಯೋಕ್ಲಿಸ್ ಮತ್ತು ಪಾಲಿನೈಕಸ್ ಅಂತ. ಹಾಗೆ ಇಬ್ಬರು ಹೆಣ್ಣು ಮಕ್ಕಳು, ಅವರಿಬ್ಬರ ಹೆಸರು ಇಸ್ಮೇನೆ ಹಾಗೂ ಅಂತಿಗೊನೆ. ಈ ಅಂತಿಗೊನೆ ಈ ನಾಟಕದ ಕೇಂದ್ರ ಬಿಂದುವಾಗಿದ್ದಾಳೆ. ಕಥೆಯ ನಾಯಕಿಯೂ ಕೂಡ ಹೌದು. ಈಕೆಯ ದುರಂತ ಕಥೆಯೇ ಈ ನಾಟಕದ ವಸ್ತು. ಇಸ್ಮೇನೆ ಅಂತಿಗೊನೆಯ ಅಕ್ಕ. ಈಕೆ ತನ್ನ ತಂಗಿ ಅಂತಿಗೊನೆಯಷ್ಟು ಪ್ರಬಲಳಲ್ಲ, ಗಟ್ಟಿಗಳು ಕೂಡ ಅಲ್ಲ. ರಾಜಾಜ್ಞೆಗೆ ಹೆದರಿ ತಲೆಬಾಗುವವಳು. ಆದರೆ ಅಂತಿಗೊನೆ ಹಾಗಲ್ಲ. ಅವಳೊಬ್ಬಳು ದಿಟ್ಟ ಹೆಣ್ಣು. ತನ್ನ ಕುಟುಂಬದವರಿಗೆ ಆದಂತಹ ಅನ್ಯಾವ ಅನ್ಯಾಯವನ್ನು ಅನ್ಯಾಯಕ್ಕೆ ನ್ಯಾಯವನ್ನು ದೊರಕಿಸಿಕೊಡಲು ರಾಜಪ್ರಭುತ್ವದ ವಿರುದ್ಧವೇ ಸಿಡಿದೆದ್ದಂತಹ ಒಬ್ಬ ವೀರವನಿತೆ. ಈ ಅಂತಿಗೊನೆಯ ಅಣ್ಣಂದಿರಾದಂತಹ ಎಥೆಯೋಕ್ಲಿಸ್ ಮತ್ತು ಪಾಲಿನೈಕಸ್ ಇಬ್ಬರೂ ಕೂಡ ಥೀಬ್ಸ್ ದೊರೆಯ ಸೈನಿಕರಾಗಿದ್ದರು. ಇವರು ಯುದ್ಧದಲ್ಲಿ ಪರಸ್ಪರ ಹೋರಾಡುತ್ತಾ ಇರಿದುಕೊಂಡು ಸಾವನ್ನಪ್ತಾರೆ. ಈ ಸೋದರರಲ್ಲಿ ಎಥೆಯೋಕ್ಲಿಸಿಗೆ ಕ್ರೇಯಾನ್ ದೊರೆಯಿಂದ ಸತ್ತವನಿಗೆ ತಕ್ಕಂತೆ ಸಕಲ ಮರ್ಯಾದೆಗಳ ಸಂಸ್ಕಾರ ಕೂಡ ಸಿಗ್ತದೆ. ಆದರೆ ಪಾಲಿನೈಕಸ್ನಿಗೆ ಈ ಸಂಸ್ಕಾರ ಸಿಕ್ಕುವುದಿಲ್ಲ.
ಅದಕ್ಕೆ ಕಾರಣ ಏನೆಂದರೆ, ಕ್ರೈಯನ್ನ ದೃಷ್ಟಿಯಲ್ಲಿ ಎಥೆಯೋಕ್ಲಿಸ್ ದೇಶದ ಒಳಿತಿಗಾಗಿ ದುಡಿಯುವ ಒಬ್ಬ ರಾಜನಿಷ್ಠ, ಪಾಲಿನೈಕಸ್ ಒಬ್ಬ ದೇಶದ್ರೋಹಿ, ರಾಜಭ್ರಷ್ಟ. ಹಾಗಾಗಿ ಸತ್ತ ಪಾಲಿನೈಕಸ್ನ ದೇಹ ಮಣ್ಣುಗೂಡದೆ ಬಯಲಲ್ಲಿ ಬೀಳುತ್ತದೆ. ಅದು ಯಾವ ವಿಧಿ ಆಚರಣೆಯೂ ಕೂಡ ಇಲ್ಲದೆ ಮಾರಿಕಣ್ಣಿನ ಹದ್ದುಗಳ ಬಾಯಿಗೆ ದಕ್ಕುವ ಮಾಂಸದ ಮುದ್ದೆಯಾಗುತ್ತದೆ. ವಿವೇಕಯುಕ್ತನೂ ಆದಂತಹ ಆಡಳಿತಗಾರನಾದಂತಹ ದೊರೆ ಈಡಿಪಸ್ನ ಪುತ್ರರಿಬ್ಬರೂ ಕೂಡ ಅವರು ರಣದಲ್ಲಿ ಅಂದರೆ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಕೊಂದು ಭ್ರಾತೃ ರಕ್ತದಲ್ಲಿ ತೊಯ್ದ ಮೇಲೆ ಅವರ ಸಂಬಂಧಿಯಾದಂತಹ ಕ್ರಯನ್ ಸ್ಥಾನ ಸಂಸ್ಥಾನಗಳ ಅಧಿಕಾರವನ್ನು ವಹಿಸಿಕೊಳ್ಳುತ್ತಾನೆ. ಈ ಕ್ರಯನ್ನ ಒಂದು ವಿಶಿಷ್ಟ ದೃಷ್ಟಿಕೋನ ರಾಜನೀತಿ. ಯಾವ ದೊರೆ ಭಯದಿಂದಾಗಿ ಮತ್ತೊಬ್ಬರ ಸಲಹೆ ಕೇಳದೆ ತೆಪ್ಪಗಿರುತ್ತಾನೋ ಆತ ಹಾಳಾದಂತೆಯೇ ಅಂತೆಯೇ ನಾಶವಾಗುತ್ತಾನೆ. ಮನುಷ್ಯ ತನ್ನ ದೇಶಕ್ಕಿಂತ ತನ್ನವರ ಹಿತ ಮುಖ್ಯವೆಂದು ನಂಬಿದರೆ ಅಂಥವರನ್ನು ನಾನು ಸಹಿಸುವುದಿಲ್ಲ. ನಮ್ಮೆಲ್ಲರ ಮೇಲೆ ಕಣ್ಣಿಟ್ಟಿರುವ ಆ ದೇವರ ಸಾಕ್ಷಿಯಾಗಿ ಈ ದೇಶಕ್ಕೆ ಅಪಾಯವೆಂದು ತೋರಿದ್ದನ್ನು ನಾನು ಹೊರಗೆ ಹೊರಗೆಡಹುತ್ತೇನೆ. ಈ ರಾಜ್ಯಕ್ಕೆ ಕೇಡು ಎಣಿಸುವ ಯಾವನೂ ನನ್ನ ಗೆಳೆಯನಲ್ಲ. ಈ ಬಗ್ಗೆ ನಾನು ಸ್ಪಷ್ಟ. ಈ ರಾಷ್ಟ್ರವೇ ನಮ್ಮ ಬದುಕು. ಇದು ಸುರಕ್ಷಿತವಾಗಿರುವವರೆಗೆ ನಮಗೆ ಸ್ನೇಹಿತರು ಇರಲು ಸಾಧ್ಯ. ಇದು ನಮ್ಮೆಲ್ಲರ ಕ್ಷೇಮಕ್ಕಾಗಿ ಈ ರಾಜ್ಯನೀತಿ ಅನ್ನುವಂಥದ್ದು. ಕ್ರೇಯನ್ನ ಈ ಮಾತುಗಳು ಆತನ ವಿಶಿಷ್ಟ ದೃಷ್ಟಿ ಅಥವಾ ರಾಜನೀತಿಗೆ ನಿದರ್ಶನವಾಗಿದೆ. ಕ್ರಯನ್ ತನ್ನ ಈ ದೃಷ್ಟಿಯನ್ನು ಇಟ್ಟುಕೊಂಡೇ ಅಂತಿಗೊನೆಯ ಸೋದರರ ಬಗ್ಗೆ ಶಾಸನವೊಂದನ್ನು ಹೊರಡಿಸ್ತಾನೆ. ಅದು ಈ ರೀತಿ ಇದೆ. ಈ ದೇಶದ ರಕ್ಷಣೆಯಲ್ಲಿ ಧೀರನಾಗಿ ಹೋರಾಡುತ್ತಾ ಸತ್ತ ಐಥೆಯೋಕ್ಲೆಸ್ನಿಗೆ ತಕ್ಕ ಮನ್ನಣೆಯೊಂದಿಗೆ ಸಕಲ ವಿಧಿಯುಕ್ತ ಆಚರಣೆಯೊಂದಿಗೆ ಶವ ಸಂಸ್ಕಾರವಾಗಬೇಕು. ಇನ್ನೊಬ್ಬ ದೇಶಾಂತರದಿಂದ ದಂಡೆತ್ತಿ ಹಿಂತಿರುಗಿ ತಾಯ್ನಾಡ ದೇವರುಗಳನ್ನು ಭಸ್ಮಗೊಳಿಸಲು ಧ್ವಂಸ ಮಾಡಲು ಬಂದು ತನ್ನವರ ರಕ್ತವನ್ನು ಹೀರಲು ಗುಲಾಮರನ್ನಾಗಿಸಲು ಹೋರಾಡಿದ ಪಾಲಿನೈಕಸ್ನಿಗೆ ಸಮಾಧಿ ಕೂಡ ಸಿಗಕೂಡದು, ಸಂಸ್ಕಾರ ಕೂಡ ಮಾಡಕೂಡದು, ಶೋಕ ಪ್ರದರ್ಶನವನ್ನು ಕೂಡ ಯಾರೂ ಆಚರಿಸಕೂಡದು. ಅವನ ದೇಹವನ್ನು ಹೂಳದೆ ಹದ್ದು ನಾಯಿಗಳಿಗೆ ಎಸೆಯಬೇಕು. ಎಲ್ಲರ ಕಣ್ಣಿಗೆ ಘೋರ ನಾಟಕವಾಗಬೇಕು. ಕೆಡುಕು ಒಳಿತಿನ ಮೇಲೆ ಜಯಗಳಿಸಲು ಬಿಡಕೂಡದು ಎಂದು ನಿರ್ಧರಿಸಿದ್ದೇನೆ. ಸತ್ತಿರಲಿ ಬದುಕಿರಲಿ ಈ ನಾಡನಿಷ್ಠರಿಗೆ ಮಾತ್ರ ಮಾನ್ಯತೆ ದೊರೆಯಬೇಕು ಎಂಬಂತಹ ಒಂದು ಶಾಸನವನ್ನು ಹೊರಡಿಸ್ತಾನೆ. ಕ್ರಯನ ಈ ಶಾಸನ ಅಂತಿಗೊನೆಯ ಸ್ವಾಭಿಮಾನವನ್ನು ಬಡಿದೆಬ್ಬಿಸುತ್ತದೆ. ಕ್ರಯನ್ ಈ ಶಾಸನವನ್ನು ರಾಜಾರೋಷವಾಗಿ ಉಲ್ಲಂಘಿಸಲು ಪ್ರಬಲ ಕಾರಣವಾಗಿ ಪರಿಣಮಿಸುತ್ತದೆ. ಪಾಲಿನೈಕಸ್ನನ್ನು ಹೂಳಬಾರದು ಅಥವಾ ಸಂಸ್ಕಾರ ಮಾಡಬಾರದು ಎಂಬ ರಾಜಾಜ್ಞೆಯನ್ನು ಆಕೆ ಧಿಕ್ಕರಿಸಿ ತನ್ನ ಸೋದರನ ಸಂಸ್ಕಾರಕ್ಕೆ ಮುಂದಾಗುತ್ತಾಳೆ. ತನ್ನ ಈ ಕಾರ್ಯದಲ್ಲಿ ತನಗೆ ಸಹಾಯ ಮಾಡುವಂತೆ ತನ್ನ ಅಕ್ಕ ಇಸ್ಮೇನೆಯನ್ನು ಕೇಳಿಕೊಳ್ಳುತ್ತಾಳೆ. ಆದರೆ ರಾಜಾಜ್ಞೆಯನ್ನು ಎದುರಿಸುವಂಥ ದಿಟ್ಟತನವಿಲ್ಲದ ಇಸ್ಮೇನೆ ತಾನು ರಾಜಾಜ್ಞೆಗೆ ಬಾಗುವುದಾಗಿ ಹೇಳುತ್ತಾಳೆ. ಬೇಕಾದ ಸೋದರ ಈ ಸಂಸ್ಕಾರವನ್ನು ಅಂತಿಗೊನೆ ಗುಟ್ಟಾಗಿ ಮಾಡುವುದಾದರೆ ತಾನು ಈ ಗುಟ್ಟನ್ನು ಅಂದರೆ ಬೇಕಾದರೆ ಈ ಸೋದರ ಅವನ ಸಂಸ್ಕಾರವನ್ನು ಅಂತಿಗೊನೆ ಮಾಡುವುದಾದರೆ ತಾನು ಅದಕ್ಕೆ ಸಹಾಯವನ್ನು ಮಾಡ್ತೇನೆ, ಅದರ ಜೊತೆಯಲ್ಲಿ ಆ ಗುಟ್ಟನ್ನು ಕಾಪಾಡಿಕೊಳ್ತೇನೆ ಅಂತ ತಿಳಿಸ್ತಾಳೆ. ಸ್ವಾಭಿಮಾನಿ ಅಂತಿಗೊನೆಗೆ ಅಕ್ಕನ ಈ ಮಾತು ಹಿಡಿಸುವುದಿಲ್ಲ. ಇದನ್ನು ಎಲ್ಲೆಲ್ಲಿಯೂ ಕೂಡ ಪ್ರಸಿದ್ಧಿಪಡಿಸು, ಇದು ಜಗತ್ತಿಗೆ ಗೊತ್ತಾಗುವಂತೆ ಸಾರಿ ಹೇಳು, ಇಲ್ಲದಿದ್ದರೆ ನಾನು ನಿನ್ನನ್ನು ದ್ವೇಷಿಸ್ತೇನೆ ಎಂದು ಅಕ್ಕನನ್ನು ಧಿಕ್ಕರಿಸಿ ತಾನೊಬ್ಬಳೇ ವಿಧಿವತ್ತಾಗಿ ಸೋದರ ಪಾಲಿನೈಕಸ್ನ ಸಂಸ್ಕಾರವನ್ನು ಮಾಡುತ್ತಾಳೆ. ಇದನ್ನು ಕಾವಲ್ಗಾರರಿಂದ ತಿಳಿದ ಕ್ರೆಯನ್ ರಾಜಾಜ್ಞೆಯನ್ನು ಉಲ್ಲಂಘಿಸಿದ್ದು ಘೋರ ಅಪರಾಧ ಅಪರಾಧ ಎಂದು ತೀರ್ಮಾನಿಸಿ ಸೋದರಿಯರಿಬ್ಬರಿಗೂ ಉಗ್ರವಾದಂಥ ಶಿಕ್ಷೆಯನ್ನು ವಿಧಿಸ್ತಾನೆ. ಇದರಲ್ಲಿ ಇಸ್ಮೇನಿಯರು ಇಬ್ಬರಿಗೂ ಉಗ್ರ ಶಿಕ್ಷೆ ವಿಧಿಸ್ತಾನೆ. ಆಕೆ ರಾಜಾಜ್ಞೆ ಉಲ್ಲಂಘಿಸಲು ಒಪ್ಪದೆ ಅದಕ್ಕೆ ಬದ್ಧವಾಗಿಯೇ ಇರುತ್ತಾಳೆ. ತನ್ನ ಸೋದರ ಪಾಲಿನೈಕಸ್ನಿಂದ ಅನ್ಯಾಯ ಸರಿಪಡಿಸುವುದಕ್ಕಿಂತ ಆಕೆ ರಾಜಾಜ್ಞೆ ನಡೆಸುವುದೇ ಮುಖ್ಯವಾಗ್ತದೆ. ಆದರೂ ಕ್ರೆಯಾನ್ ಅಂತಿಗೊನೆಯ ಈ ಹೇಯ ಕೃತ್ಯದಲ್ಲಿ ಇಸ್ಮೇನೆಯದು ಸಂಚು ಇದೆ ಎಂದು ತೀರ್ಮಾನಿಸ್ತಾನೆ. ಹೀಗೆ ತೀರ್ಮಾನಿಸಿದಂತಹ ಕ್ರೆಯಾನ್ ತನ್ನ ಒಬ್ಬನೇ ಮಗ ಹೈಮೋನ್ನನ್ನು ಹೈಮೋನ್ನನ್ನು ಸಹಿತ ಅಂತಿಗೊನೆಯ ಕಾರಣವಾಗಿ ಎದುರು ಹಾಕಿಕೊಳ್ತಾನೆ. ಮಗ ಅಂತಿಗೊನೆಯನ್ನು ಪ್ರೀತಿಸಿದುದನ್ನು ಒಪ್ಪದೆ ಕ್ರೆಯಾನ್ ಈಗಾಗಲೇ ರಾಜಾಜ್ಞೆಯ ಉಲ್ಲಂಘನೆಯಾದ ಸಾವಿಗೆ ಸಿದ್ಧಳಾಗಿರುವಂತಹ ಅವಳನ್ನು ಬಿಡಲು ಒತ್ತಾಯಿಸ್ತಾನೆ. ಆದರೆ ಅಂತಿಗೊನೆಯನ್ನು ಬಿಡಲು ಒಪ್ಪದ ಹೈಮೋನ್ ಸಾಯುವುದಾದರೆ ಅವಳು ಒಬ್ಬಳೇ ಸಾಯುವುದಿಲ್ಲ ಎಂದು ಸ್ಪಷ್ಟವಾದ ನಿರ್ಧಾರವನ್ನು ತಿಳಿಸಿ ತನ್ನನ್ನು ನೋಡುವುದು ಇದೇ ಕೊನೆ ಎಂದು ಕೋಪದಲ್ಲಿ ಹೊರಟು ಹೋಗ್ತಾನೆ. ನಂತರ ಕ್ರೆಯಾನ್ ಅಂತಿಗೊನೆಯ ಜೀವಕ್ಕೆ ಮರಣದಂಡನೆಯನ್ನು ವಿಧಿಸಿ ಆ ಕಗ್ಗವಿಯ ಗೋರಿಯಲ್ಲಿ ಎಸೆಯುತ್ತಾನೆ. ಇಸ್ಮೇನೆಯನ್ನು ಮರಳುಗಾಡಿಗೆ ಅಟ್ಟುತ್ತಾರೆ. ಆ ಕಗ್ಗವಿಯಲ್ಲಿ ಅಂತಿಗೊನೆಯನ್ನು ನೇಣು ಹಾಕಲಾಗುತ್ತದೆ. ಆಕೆಯನ್ನು ಬಿಟ್ಟಿರಲಾರದ ಹೈಮೋನ್ ಅವಳ ನಡುವನ್ನು ಅಪ್ಪಿ ಆಕ್ರಂದಿಸುತ್ತಾನೆ. ಅಂತಹ ಭವಿಷ್ಯಕಾರನಾದ ಟೈರೀಸಿಯಸ್ನಿಂದ ಮೊದಲೇ ತನ್ನ ಮಗನ ದುರಂತವಾಗುವುದನ್ನು ತಿಳಿದಿದ್ದ ಕ್ರೆಯಾನ್ ಮೇಳನಾಯಕನ ಮಾತಿನಂತೆ ಕಗ್ಗವಿಗೆ ಬರುತ್ತಾನೆ. ಅಂತಿಗೊನೆಯನ್ನು ತಬ್ಬಿ ತನ್ನನ್ನು ನಿಂದಿಸಿ ಅಳುತ್ತಿದ್ದ ಮಗನನ್ನು ತನ್ನತ್ತ ಕರೆಯುತ್ತಾನೆ. ಆದರೆ ಕೋಪಗೊಂಡ ಹೈಮೋನ್ ಉತ್ತರವಾಗಿ ಖಡ್ಗವನ್ನು ಹಿರಿದು ತಂದೆಯತ್ತ ಜಿಗಿಯುತ್ತಾನೆ. ಒಡನೆಯೇ ಕ್ರೆಯಾನ್ ಪಕ್ಕಕ್ಕೆ ಸರಿಯುತ್ತಾನೆ. ಹತನ ಹತಾಶನಾದಂತಹ ಹೈಮೋನ್ ತನ್ನ ಖಡ್ಗದ ಮೊನೆಗೆ ಮೈಯಿಟ್ಟು ಕತ್ತಿಯ ಅರ್ಧ ಒಳ ಸೇರುವವರೆಗೆ ನೂಕಿಕೊಳ್ಳುತ್ತಾನೆ. ಪ್ರಜ್ಞೆ ಮಾಸ್ತಾ ಇದ್ದ ಹಾಗೆ ಹೈಮನ್ ಕ್ರಮೇಣ ಬಸವಳಿದು ಅಂತಿಗೊನೆಯನ್ನು ಆಲಂಗಿಸಿಕೊಳ್ಳುತ್ತಾನೆ. ಪ್ರೇಮದ ಅಪ್ಪುಗೆಯ ಶವದೊಂದಿಗೆ ಶವವಾಗುತ್ತಾನೆ. ಬದುಕಿನಲ್ಲಿ ಆಗದ ಮದುವೆಯನ್ನು ಯಮನ ಅರಮನೆಯಲ್ಲಿ ಆಗುತ್ತಾನೆ. ಮೌಢ ತರುವಂತಹ ಈ ಹಾವಳಿಗೆ ಉದಾಹರಣೆಯಾಗುತ್ತಾನೆ. ಮಗನ ಈ ದುರಂತವನ್ನು ಜನರ ಜನರ ಪಿಸುಮಾತಿನಿಂದ ತಿಳಿದ ಮಹಾರಾಣಿ ಯೂರಿಡೀಸಿ ಮೊನಚು ಚೂರಿಯಿಂದ ತನ್ನೆದೆಯನ್ನು ಇರಿದುಕೊಂಡು ಸಾವನ್ನಪ್ಪುತ್ತಾಳೆ. ಕ್ರೆಯನ್ ತನ್ನ ಪಾಪಕೃತ್ಯಕ್ಕೆ ತಕ್ಕಂತೆ ಮಗ ಮತ್ತು ಮಡದಿಯನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಡುತ್ತಾನೆ. ಸತ್ತ ಮೇಲೆ ಬುದ್ಧಿವಂತು ಅನ್ನುವ ಸ್ಥಿತಿಯಲ್ಲಿ ಕ್ರೇಯನ್ ಇರುತ್ತಾನೆ. ಈಗ ಎರಡನೇ ಪ್ರಶ್ನೆ, ಕ್ರೇಯನ್ನ ಪಾತ್ರವನ್ನು ವಿಶ್ಲೇಷಿಸಿ. ಉತ್ತರ ನೋಡಿ.
ಗ್ರೀಕ್ ನಾಟಕ ಅಂತಿಗೊನೆ ಇದರ ಪ್ರಮುಖ ಪಾತ್ರ ಕ್ರಯಾನ್. ಈತ ಇಲ್ಲಿ ಒಬ್ಬ ದುಷ್ಟ ದೊರೆಯಾಗಿ ಚಿತ್ರಿತನಾಗಿದ್ದಾನೆ. ಆತನಿಗೆ ಸಂಬಂಧಗಳಿ ಸಂಬಂಧಗಳಿಂತ ಅಥವಾ ಮಾನವೀಯ ಸಂಬಂಧಗಳಿಗಿಂತ ತನ್ನ ರಾಜಾಜ್ಞೆ ಅಥವಾ ತನ್ನ ಶಾಸನ ಆತನಿಗೆ ಬಹುಮುಖ್ಯವಾಗ್ತದೆ. ಆ ಕಾರಣಕ್ಕಾಗಿ ಆತ ತನ್ನ ಕುಟುಂಬದವರಿಗೂ ಅದರಲ್ಲಿಯೂ ತನ್ನ ಮಡದಿ ಮಗನಿಗೂ ಕ್ರೂರ ಶಿಕ್ಷೆ ವಿಧಿಸುವಷ್ಟು ದುಷ್ಟ ಪಾತ್ರವಾಗಿ ಇಲ್ಲಿ ಕಾಣಿಸುತ್ತಾನೆ. ಅರಸೊತ್ತಿಗೆ ಎಷ್ಟು ಅಪಾಯಕಾರಿ ಎಂಬುದಕ್ಕೆ ಕ್ರಯಾನ್ ಪಾತ್ರವೊಂದು ಜ್ವಲಂತ ನಿರ್ದ ನಿದರ್ಶನವಾಗಿದೆ. ಕ್ರಯಾನ್ ವಿವೇಕಯುಕ್ತ ಆಡಳಿತಗಾರ ದೊರೆ ಈಡಿಪಸ್ನ ನಂತರ ಅಧಿಕಾರಕ್ಕೆ ಬಂದ ಥೀಬ್ಸ್ನ ಚಕ್ರವರ್ತಿ. ಈಡಿಪಸ್ ಪುತ್ರರಿಬ್ಬರೂ ರಣದಲ್ಲಿ ಒಬ್ಬರನ್ನೊಬ್ಬರು ಕೊಂದು ಭ್ರಾತೃ ರಕ್ತದಲ್ಲಿ ತೊಯ್ದ ಮೇಲೆ ಅವನ ಸಂಬಂಧಿಯಾದಂತಹ ಕ್ರಯಾನ್ ಸ್ಥಾನ ಸಂಸ್ಥಾನಗಳ ಅಧಿಕಾರವನ್ನು ಸ್ವೀಕರಿಸ್ತಾನೆ. ಕ್ರಯಾನ್ನದು ವಿಶಿಷ್ಟವಾದಂತಹ ಧೋರಣೆ, ರಾಜನೀತಿ. ಮಾನವನ ಬುದ್ಧಿ ಚೇತನದ ಸತ್ಯ ಗೊತ್ತಾಗುವುದು ಅಧಿಕಾರ ವಹಿಸಿ ಆಡಳಿತಕ್ಕೆ ತೊಡಗಿದಾಗ ಮಾತ್ರ. ಆದರೆ ಕ್ರಯನ್ನ ಮಟ್ಟಿಗೆ ಮಾತ್ರ ಆತ ಎಂದೂ ಕೂಡ ನಂಬಿರುವಂತೆ ಯಾವ ದೊರೆ ಭಯದಿಂದಾಗಿ ಮತ್ತೊಬ್ಬರ ಸಲಹೆ ಕೇಳದೆ ತೆಪ್ಪಗಿರುತ್ತಾನೋ ಆತ ಹಾಳಾದಂತೆ ಹಾಗೆಯೇ ಆತನು ಕೂಡ ನಾಶವಾಗ್ತಾನೆ. ಮನುಷ್ಯ ತನ್ನ ದೇಶಕ್ಕಿಂತ ತನ್ನವರ ಹಿತ ಮುಖ್ಯವೆಂದು ನಂಬಿದರೆ ಅಂಥವರನ್ನು ಕ್ರಯಾನ್ ಸಹಿಸುವುದಿಲ್ಲ. ದೇಶಕ್ಕೆ ಅಪಾಯ ಎಂದು ತೋರಿದ್ದನ್ನು ಆತ ಹೊರಹಾಕುತ್ತಾನೆ. ಥೀಬ್ ಥೀಬ್ಸ್ ರಾಜ್ಯಕ್ಕೆ ಕೇಡೆಣಿಸುವ ಯಾವನೂ ಆತನ ಗೆಳೆಯನಲ್ಲ. ಈ ಬಗ್ಗೆ ಅವನು ಸ್ಪಷ್ಟವಾಗಿ, ಈ ರಾಷ್ಟ್ರದ ರಾಷ್ಟ್ರವೇ ನಮ್ಮ ಬದುಕು, ಇದು ಸುರಕ್ಷಿತವಾಗಿರುವವರೆಗೆ ನಮಗೆ ಸ್ನೇಹಿತರು ಇರಲು ಸಾಧ್ಯ, ಇದು ನಮ್ಮೆಲ್ಲರ ಕ್ಷೇಮಕ್ಕಾಗಿ ಆತನ ರಾಜ್ಯನೀತಿ. ಕ್ರಯನ್ ಹೀಗೆ ಆದರ್ಶದ ಮಾತುಗಳನ್ನೇನೋ ಆಡುತ್ತಾನೆ. ಆದರೆ ಆದರ್ಶವನ್ನು ಕೇವಲ ಸ್ವಾರ್ಥಕ್ಕೆ ಬಳಸಿಕೊಳ್ಳುವುದರ ಮೂಲಕ ಆತ ಮಹಾಸ್ವಾರ್ಥಿಯಾಗಿ ಬಿಡುತ್ತಾನೆ, ಮಹಾಕ್ರೂರಿಯೂ ಆಗ್ತಾನೆ. ತಾನು ಹೇಳಿದ್ದೇ ರಾಜಶಾಸನ, ರಾಜಾಜ್ಞೆ ಎಂಬ ಮಟ್ಟಕ್ಕೆ ಬೆಳೆದು ಕೇವಲ ಪಟ್ಟಭದ್ರ ಹಿತಾಸಕ್ತಿಯಾಗಿ ಬಿಡ್ತಾನೆ. ಹಾಗೆ ಕ್ರಯನ್ನ ಮುಂದೆ ಯಾವ ಕೌಟುಂಬಿಕ ಸಂಬಂಧಗಳು ಮಾತ್ರವಲ್ಲ, ಯಾವ ಮಾನವೀಯ ಸಂಬಂಧಗಳು ಕೂಡ ಉಳಿಯುವುದಿಲ್ಲ. ತನ್ನ ಸಂಬಂಧಿಕರಲ್ಲಿ ಯಾರು ನ್ಯಾಯವಾಗಿ ನಡೆಯುತ್ತಾರೋ ಅವರನ್ನು ಉಗ್ರ ಶಿಕ್ಷೆಗೆ ಒಡ್ಡುತ್ತಾನೆ. ತನಗೆ ಬೇಕಾದ ಸಂಬಂಧಿಗಳನ್ನು ಅವರು ದುಷ್ಟರಾಗಿದ್ದರೂ ಸರಿಯೇ ಅವರನ್ನು ರಾಜ ಮರ್ಯಾದೆಯಿಂದ ಗೌರವಿಸ್ತಾನೆ. ರಾಜನಿಷ್ಠರು ರಾಜಶ್ರೇಷ್ಠರು, ಹಾಗೆ ಬೇಡದವರು ರಾಜಭ್ರಷ್ಟರು, ದೇಶದ್ರೋಹಿಗಳು. ಕ್ರಯನ್ನ ಈ ನೀಚ ಸ್ವಾರ್ಥಪರತೆಯೇ ಅಂತಿಗೊನೆಗೆ ಹಿಡಿಸುವುದಿಲ್ಲ. ಬದಲಿಗೆ ಆತನ ವಿರುದ್ಧ ಅವಳು ಸಿಡಿದೇಳ್ತಾಳೆ. ಹಾಗೆ ಯುದ್ಧದಲ್ಲಿ ಒಬ್ಬರನ್ನೊಬ್ಬರು ಕೊಂದು ಮಡಿದ ತನ್ನ ಇಬ್ಬರು ಸೋದರರಲ್ಲಿ ಎಥೆಯೋಕ್ಲಸ್ನಿಗೆ ಮಾತ್ರ ಸತ್ತವನಿಗೆ ತಕ್ಕಂತೆ ಸಕಲ ಮರ್ಯಾದೆಗಳ ಸಂಸ್ಕಾರ ಮಾಡುವ ಮತ್ತು ಇನ್ನೊಬ್ಬ ಸೋದರ ಪಾಲ್ನೈಕಸ್ನ ದೇಹ ಯಾವ ಒಂದು ವಿಧಿ ವಿಧಾನಗಳು ಇಲ್ಲದೆ ಬಯಲಲ್ಲಿ ಬೀಳುವಂತೆ ಮಾಡುವ ಕ್ರಯನ ನೀಚ ಬುದ್ಧಿ ಅಂತಿಗೊನೆ ರಾಜಶಾಸನವನ್ನು ವಿರೋಧಿಸುವುದಕ್ಕೆ ಪ್ರಬಲವಾದಂತಹ ಒಂದು ಪ್ರೇರಣೆಯಾಗ್ತದೆ.
ಕ್ರಯಾನಿಗೆ ಅಂತಿಗೊನೆಯ ಅಣ್ಣ ಎಥೆಯೋಕ್ಲೆಸ್ ಥೀಬ್ಸ್ ದೇಶದ ರಕ್ಷಣೆಗಾರರಲ್ಲಿ ಒಬ್ಬ ಧೀರ ಯೋಧ. ಅದೇ ಅಂತಿಗೊನೆಯ ಇನ್ನೊಬ್ಬ ಸೋದರ ಪಾಲ್ನೈಕಸ್ ಒಬ್ಬ ದೇಶದ್ರೋಹಿ, ರಾಜಭ್ರಷ್ಟ. ದೇಶಾಂತರದಿಂದ ದಂಡೆತ್ತಿ ಹಿಂತಿರುಗಿ ತಾಯ್ನಾಡ ದೇವರನ್ನು ಭಗ್ನಗೊಳಿಸಲು, ಧ್ವಂಸ ಮಾಡಲು ಬಂದು ತನ್ನವರ ರಕ್ತವನ್ನು ಹೀರಲು, ಗುಲಾಮರನ್ನಾಗಿಸಲು ಹೋರಾಡಿದಂಥ ದೇಶಭ್ರಷ್ಟ. ಹಾಗೆ ಪಾಲಿನೈಕಸ್ನಿಗೆ ಸಮಾಧಿ ಸಿಗಕೂಡದು, ಸಂಸ್ಕಾರವಿರಕೂಡದು, ಶೋಕ ಪ್ರದರ್ಶನ ಕೂಡ ಮಾಡುವ ಯಾರೂ ಕೂಡ ಆಚರಿಸಬಾರದು, ಹೂಳದೆ ಅವನ ದೇಹವನ್ನು ಹದ್ದು ನಾಯಿಗಳಿಗೆ ಎಸೆಯಬೇಕು, ಎಲ್ಲರ ಕಣ್ಣಿಗೆ ಘೋರವಾದ ನೋಟವಾಗಬೇಕು ಎಂಬ ಆತನ ಈ ನಿಲುವು ಮಾನವತೆಯನ್ನು ಧಿಕ್ಕರಿಸಿದರ ಹಿರಿಯ ಒಂದು ದೊಡ್ಡ ನಿದರ್ಶನವಾಗ್ತದೆ. ಆತನ ಅಧಿಕಾರದಾಹ, ದರ್ಪ, ದಬ್ಬಾಳಿಕೆ, ಶೋಷ ಶೋಷಣೆ ಈ ಮೊದಲಾದ ಅಮಾನವೀಯ ಗುಣಗಳಿಗೆ ಆಗರವಾಗಿ ಬಿಡುತ್ತದೆ. ತನ್ನ ಈ ನಿಲುವಿಗೆ ಅಂತಿಗೊನೆ ಮಾತ್ರವಲ್ಲ, ಸ್ವತಃ ತನ್ನ ಏಕೈಕ ಪ್ರೀತಿಯ ಮಗ ಹೈಮೋನ್ ವಿರೋಧವನ್ನು ವ್ಯಕ್ತಪಡಿಸಿದಾಗ ಅವರಿಬ್ಬರೂ ಪ್ರಣಯಗಳು ಎಂಬುದನ್ನು ಲೆಕ್ಕಿಸದೆ ಅದನ್ನು ಒಂದು ಬಹುದೊಡ್ಡ ಅಪವಾದವನ್ನಾಗಿ ಪರಿಗಣಿಸಿ ಅವರ ದುರಂತಕ್ಕೆ ಕಾರಣವಾಗ್ತಾನೆ. ಜೊತೆಗೆ ತನ್ನ ಮಹಾರಾಣಿ ಯುರಿ ಯುರಿಡೀಸಿಯ ದುರಂತ ಸಾವಿಗೂ ಕೂಡ ಆತನೇ ಕಾರಣನಾಗ್ತಾನೆ. ಹೀಗೆ ಎಲ್ಲ ಒಂದು ಹೀನ ಕೃತ್ಯಕ್ಕೂ ಕೂಡ ಕ್ರಯಾನ್ ಮೂಲ ಕಾರಣನಾಗಿರ್ತಾನೆ. ಇನ್ನು ವಿದ್ಯಾರ್ಥಿಗಳೇ, ಗಮನಿಸಬೇಕಾದ ಸಾಲುಗಳು, ಸಂದರ್ಭವನ್ನು ನೋಡಿ. ಮೊದಲ ಪ್ರಶ್ನೆ, ನಿನ್ನ ತಂದೆಯೇ ನಿನಗೆ ದ್ರೋಹ ಬಗೆಯುವುದೆಂದರೆ? ಉತ್ತರ ನೋಡಿ. ಈ ಮೇಲಿನ ಸಾಲನ್ನು ಪಿ ಲಂಕೇಶ್ ಕನ್ನಡಕ್ಕೆ ತಂದಂತಹ ಸಾಫೋಕ್ಲಿಸ್ನ ಅಂತಿಗೊನೆ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ತನ್ನ ಮಗ ಅಂತಿಗೊನೆಯಂತಹ ಹೀನ ಕ್ರಿಮೆಯನ್ನು ವರಿಸಲು ಸಾಧ್ಯವಿಲ್ಲ ಎಂದು ಕ್ರಯಾನ್ ಈ ಮೇಲಿನ ಮಾತನ್ನು ಹೇಳುತ್ತಾನೆ. ಕ್ಷಮಿಸಿ, ಅಂತಿಗೊನೆ ಈ ಮಾತನ್ನು ಹೇಳುತ್ತಾಳೆ. ಅಂತಿಗೊನೆಯನ್ನು ರಾಜಾಜ್ಞೆ ಉಲ್ಲಂಘನೆಯ ಅಪವಾದದ ಮೇಲೆ ಕ್ರೇಯಾನ್ ಕೊಲ್ಲುವುದಾಗಿ ಹೇಳುತ್ತಾನೆ. ಅದಕ್ಕೆ ಅಂತಿಗೊನೆ ಹೈಮೋನ್ನನ್ನು ಪ್ರೀತಿಸುತ್ತಿರುವುದರಿಂದ ಆಕೆಯನ್ನು ಕೊಲ್ಲಲು ಕ್ರೇಯಾನಿಂದ ಸಾಧ್ಯವಿಲ್ಲ ಎಂದು ಇಸ್ಮೇನೆ ಹೇಳುತ್ತಾಳೆ. ಆದರೆ ಕ್ರೇಯಾನ್ ತನ್ನ ಮಗನಿಗೆ ಹೇಳಲು ಉಳಲು ಬೇರೆ ಹೊಲಗಳಿವೆ ಎನ್ನುತ್ತಾನೆ. ಹೈಮೋನ್ ಅಂತಿಗೊನೆಯರಿಬ್ಬರು ಒಬ್ಬರಿಗೊಬ್ಬರು ಅಸಂಖ್ಯ ಮಾತು ಕೊಟ್ಟಿದ್ದನ್ನು ಹೇಳುತ್ತಾಳೆ ಇಸ್ಮೇನೆ. ಆದರೆ ಕ್ರೇಯಾನ್ ತನ್ನ ಮಗ ಇಂತಹ ಹೀನಕ್ರಿಮೆಯನ್ನು ವರಿಸುವುದು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ ಎಂದು ಹೇಳುವ ಸಂದರ್ಭದಲ್ಲಿ ಅಂತಿಗೊನೆ ಈ ಮೇಲಿನಂತೆ ಹೇಳುತ್ತಾಳೆ. ಇನ್ನು ಎರಡನೇ ಪ್ರಶ್ನೆ, ಪಾಪದ ಕಹಿಯ ಅರಿಯದವ ಅದೃಷ್ಟವಂತ. ಉತ್ತರ ನೋಡಿ. ಈ ಮೇಲಿನ ಸಾಲನ್ನು ಪಿ ಲಂಕೇಶ್ ಕನ್ನಡಕ್ಕೆ ತಂದ ಸಾಫೋಕ್ಲಿಸ್ನ ಅಂತಿಗೊನೆ ಎಂಬ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ತನಗೆ ಅಂಜಿ ಬಾಗದಿದ್ದರೆ ಅಥವಾ ತನ್ನ ರಾಜಾಜ್ಞೆಯನ್ನು ಉಲ್ಲಂಘಿಸಿದರೆ ತಾನು ಕೊಡುವ ದುರಂತ ಸಾವೇ ಅಂಜಿಸ್ತದೆ ಎಂದು ಹೇಳಿ ಅಂತಿಗೊನೆ ಹಾಗೂ ಇಸ್ಮೇನೆಯನ್ನು ಸಾವಿನ ದವಡೆಗೆ ಕರೆದೊಯ್ಯಲು ಆಜ್ಞಾಪಿಸುವ ಸಂದರ್ಭ ಇದು.
ಅಂತಿಗೊನೆ ಮತ್ತು ಆಕೆಯ ಪ್ರಿಯಕರ ಹೈಮೋನ್ ಇಬ್ಬರನ್ನೂ ತಾನು ದ್ವೇಷಿಸುವುದಾಗಿ ಕ್ರೆಯಾನ್ ಸ್ಪಷ್ಟಪಡಿಸ್ತಾನೆ. ಆಗ ಮೇಳದ ನಾಯಕ, ಪ್ರಭು, ನಿನ್ನ ಮಗನ ತೋಳಿನಿಂದ ಈಕೆಯನ್ನು ಎಳೆದು ಹಾಕುತ್ತೀಯಾ ಎಂದು ಕೇಳುತ್ತಾನೆ. ಅದಕ್ಕೆ ಕ್ರೆಯಾನ್, ನಾನಲ್ಲ, ಸಾವು ಅವಳನ್ನು ಎಳೆದು ಹಾಕುತ್ತದೆ ಎನ್ನುತ್ತಾನೆ. ಇದು ಸತ್ಯ, ಈಕೆಯ ಮರಣ ಖಂಡಿತ ಅನಿಸ್ತದೆ ಎನ್ನುತ್ತಾ ಎನ್ನುತ್ತಾನೆ ಮೇಳನಾಯಕ. ಅದಕ್ಕೆ ಕ್ರೆಯಾನ್, ಖಂಡಿತ, ಇನ್ನು ತಡ ಮಾಡಿ ತಡ ಮಾಡಕೂಡದು, ಕರೆದೊಯ್ದು ಒಳಗೆ ಕೂಡಿ ಹಾಕಿ, ಹೆಂಗಸರಾದ ಇವರಿಗೆ ಸ್ವೇಚ್ಛೆಯ ಸ್ವೇಚ್ಛತೆ ತಕ್ಕುದಲ್ಲ, ಯಮಲೋಕದ ಗಾಳಿ ಕ್ರಮೇಣ ತಗುಲತೊಡಗಿದಂತೆ ಓಡಲು ದಾರಿ ಹುಡುಕದ ಮನುಷ್ಯ ಇನ್ನೂ ಹುಟ್ಟಿಲ್ಲ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಿನಂತೆ ಹೇಳುತ್ತಾನೆ. ಮೂರನೇ ಪ್ರಶ್ನೆ ನೋಡಿ. ನನ್ನ ತಂದೆ, ಆತನ ನೆನಪು ನನ್ನೆದೆಯ ಸುಡುತ್ತದೆ. ಈ ಮೇಲಿನ ಸಾಲನ್ನು ಪಿ ಲಂಕೇಶ್ ಕನ್ನಡಕ್ಕೆ ಅನುವಾದಿಸಿದಂತಹ ಸಾಫೋಕ್ಲಿಸ್ನ ಅಂತಿಗೊನೆ ಅನ್ನುವ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ಅಂತಿಗೊನೆಯ ತಂದೆಯ ಪಾಪವೇ ಆಕೆಯ ದುರಂತ ಪ್ರಾಯಶ್ಚಿತ್ತಕ್ಕೆ ಕಾರಣ ಎಂದು ಹೇಳುವ ಸಂದರ್ಭದಲ್ಲಿ ಅಂತಿಗೊನೆ ಈ ಮಾತನ್ನು ಹೇಳುತ್ತಾಳೆ. ಅಂತಿಗೊನೆಯ ತಂದೆ ಈಡಿಪಸ್ ತನ್ನ ತಾಯಿಯನ್ನೇ ಮದುವೆಯಾದವನು. ಅವಳಿಗೆ ಎಥಿಯೋಕ್ಲೆಸ್, ಪಾಲ್ನೈಕಸ್, ಇಸ್ಮೆನೆ ಹಾಗೂ ಅಂತಿಗೊನೆ ಅನ್ನುವಂಥ ನಾಲ್ವರು ಮಕ್ಕಳಿರ್ತಾರೆ. ಆದರೆ ಅಂತಿಗೊನೆಗೆ ಇದು ತನ್ನ ತಂದೆ ಮಾಡಿದ ಬಹುದೊಡ್ಡ ಪಾಪವಾಗಿ, ಅಪರಾಧವಾಗಿ ತೋರುತ್ತದೆ. ತನ್ನ ತಂದೆಯ ಪಾಪಕ್ಕೆ ಪ್ರತಿಯಾಗಿ ತಾನು ದುರಂತದ ವಸ್ತುವಾದದ್ದು ತನ್ನ ತನ್ನ ಪ್ರಾಯಶ್ಚಿತ್ತ ಎಂಬ ಮೇಳದ ಮಾತು ಅಂತಿಗೊನೆಗೆ ಸಮಂಜಸವೆನಿಸುತ್ತದೆ. ಹಾಗಾಗಿ ತನ್ನ ತಂದೆಯ ನೆನಪೆಂದರೆ ಅವಳ ಎದೆ ಸುಡುವ ಸಂಗ ಸಂಗತಿಯಾಗುತ್ತದೆ ಎಂದು ಹೇಳುವ ಸಂದರ್ಭದಲ್ಲಿ ಈ ಮೇಲಂತೆ ಹೇಳುತ್ತಾಳೆ. ಇನ್ನು ನಾಲ್ಕನೆಯ ಪ್ರಶ್ನೆ, ಎಲ್ಲ ಕಣಿ ಹೇಳುವವರು ಮಾರುತ್ತಾರೆ. ಈ ಮೇಲಿನ ಸಾಲನ್ನು ಪಿ ಲಂಕೇಶ್ ಕನ್ನಡಕ್ಕೆ ಅನುವಾದಿಸಿದ ಸಫೋಕ್ಲಿಸ್ನ ಅಂತಿಗೊನೆ ಅನ್ನುವಂಥ ನಾಟಕದಿಂದ ಆಯ್ದುಕೊಳ್ಳಲಾಗಿದೆ. ತಾನು ಕಣಿ ಮಾರಿಕೊಳ್ಳುವುದಾಗಿ ಕ್ರೇಯಾನ್ ಆಪಾದಿಸುತ್ತಾನೆ ಎಂದು ಟೈರಿಸಿಯಸ್ ಹೇಳಿದ ಸಂದರ್ಭದಲ್ಲಿ ಕ್ರೇಯಾನ್ ಈ ಮಾತನ್ನು ಹೇಳ್ತಾನೆ. ಅಂಧ ಭವಿಷ್ಯಕಾರ ಟೈರಿಸಿಯಸ್ ಹೈಮೋನ ದುರಂತ ಸುದ್ದಿಯನ್ನು ಹಾಗೂ ಹಿತವಚನವನ್ನು ಹೇಳಲೆಂದು ಕ್ರೇಯನ್ ಅಲ್ಲಿಗೆ ಬರ್ತಾನೆ. ಇಬ್ಬರಿಗೂ ಮಾತು ಮಾತಿಗೆ ಮಾತು ಬೆಳೆದು ಇದು ತನಕ ನಂಬುತ್ತಿದ್ದ ಟೈರಿಸಿಯಸ್ನ ಮೇಲೆ ಕ್ರೇಯನ್ ಸಂಶಯ ತಾಳಿ ಆತ ಕೇವಲ ಹಣಕ್ಕಾಗಿ ಭವಿಷ್ಯವನ್ನು ನುಡಿಯುತ್ತಿದ್ದಾನೆ ಎಂದು ಹೇಳುತ್ತಾನೆ. ಅಲ್ಲದೆ ಕಣಿಯನ್ನು ಅಥವಾ ಭವಿಷ್ಯವನ್ನು ಮಾರಿಕೊಳ್ಳುತ್ತಿದ್ದಾನೆ ಎಂದು ಆಪಾದಿಸುತ್ತಾನೆ. ಇದಲ್ಲದೆ ಟೈರಿಸಿಯಸ್ನನ್ನು ಸಂಬೋಧಿಸಿ, ಮನುಷ್ಯನ ಎಂತಹ ಕೃತ್ಯವೂ ದೇವರ ಘನತೆಗೆ ಕಳಂಕ ತರಬಾರದು, ಆದರೆ ಹಿತ ನುಡಿಯುವ ನೆವದಲ್ಲಿ ಸ್ವಂತ ಲಾಭಕ್ಕೆ ಹಾತೊರೆವ ಮಾನವ ಭಯಂಕರ ಪತನ ಮಾತ್ರ ಖಂಡಿತ ಅನ್ನುತ್ತಾನೆ. ಅದಕ್ಕೆ ಟೈರಿಸಿಯಸ್ ಅವಿವೇಕ ಅಂಟುಜಾಡ್ಯ ಕ್ರೇಯನನ್ನು ತುಂಬಿಕೊಂಡಿದೆ ಎನ್ನುತ್ತಾನೆ. ಕಣಿ ಹೇಳುವವರ ಜೊತೆಗೆ ತಾನು ಜಗಳಕ್ಕೆ ಸಿದ್ಧನಿಲ್ಲ ಎನ್ನುತ್ತಾಳೆ ಎನ್ನುತ್ತಾನೆ ಕ್ರೇಯನ್. ಆದರೆ ನಾನು ಕಣಿ ಮಾರಿಕೊಳ್ಳುವುದಕ್ಕೆ ಆಪಾದಿಸಿ ಅದನ್ನೇ ಮಾಡಿದ್ದಿ ಎಂದು ಟೈರಿಸಿಯಸ್ ಕ್ರೇಯನ್ನಿಗೆ ಹೇಳುವ ಸಂದರ್ಭದಲ್ಲಿ ಕ್ರೇಯನ್ ಈ ಮೇಲಂತೆ ಹೇಳುತ್ತಾನೆ. ಇನ್ನು ವಿದ್ಯಾರ್ಥಿಗಳೇ, ಟಿಪ್ಪಣಿ ಹೆಚ್ಚಾಗಿ ಅಂತಿಗೊನೆ ಹಾಗೆ ಇಸ್ಮೇನೆ, ಕ್ರೇಯನ್, ಹೈಮೋನ್, ಯೂರಿಡಿಸಿ ಇವರ ಬಗ್ಗೆ ಕೇಳ್ಬೋದು.
ಅಂತಿಗೊನೆ ಈ ನಾಟಕದ ಪ್ರಮುಖ ಕಥಾಗ ಕಥಾನಾಯಕಿ ಅಂತಿಗೊನೆ. ನಾಟಕಕ್ಕೆ ವಿಶಿಷ್ಟವಾದಂತಹ ಪಾತ್ರವೇ ಅಂತಿಗೊನೆ. ಥೀಬ್ಸ್ ದೊರೆ ಕ್ರಯ್ಯನಿಂದ ತನ್ನ ಅಣ್ಣ ಪಾಲ್ನೈಕಸ್ನಿಗೆ ಆದಂತಹ ಅವಮಾನವನ್ನು ತುಂಬಿಕೊಡಲು ರಾಜಾಜ್ಞೆಯನ್ನು ಆಕೆ ಉಲ್ಲಂಘಿಸಿದ ಕಾರಣಕ್ಕಾಗಿ ದುರಂತ ಸಾವನ್ನು ಕಂಡುಕೊಂಡಂತಹ ಅಂತಿಗೊನೆ. ಆಕೆಯದು ದುರಂತ ಬದುಕಿನ ಕರುಣಾಜನಕ ಕತೆ. ಅಂತಿಗೊನೆಯ ದುರಂತ ಕತೆ ಸಹೃದಯರ ಹೃದಯವನ್ನು ಆಕರ್ಷಿಸಿ ಎಂತಹ ಕಲ್ಲೆದೆಯವರನ್ನು ಕೂಡ ಕರಗಿಸಿಬಿಡುತ್ತದೆ. ಕೊನೆ ಕೊನೆಗೆ ಅದರ ದುರಂತ ಸನ್ನಿವೇಶ ಕಂಬನಿಯ ಕೊಳವಾಗಿ ಚಿತ್ರಿತಗೊಂಡಿದೆ. ಇಲ್ಲಿ ನಾಟಕಕಾರ ಸಫೋಕ್ಲಿಸ್ ಕಂಡರಿಯದ ಕಂಡರಿಸಿದ ಅಂತಿಗೊನೆಯ ಸ್ವಾಭಿಮಾನ, ಕುಟುಂಬದ ಅಭಿಮಾನ, ಧೈರ್ಯ, ಸ್ಥೈರ್ಯ, ರಾಜಾಜ್ಞೆಯನ್ನು ಉಲ್ಲಂಘಿಸುವಂತಹ ಅವಳ ದಿಟ್ಟತನ, ಸಾವಿಗೂ ಕೂಡ ಅಂಜದ ಧೀರ ಪ್ರವೃತ್ತಿ, ಕೊನೆಗೆ ತಾನು ವಿವಾಹವಾಗದಿದ್ದರೂ ತಾನು ಪ್ರೀತಿಸಿದ ಹೈಮೋನ್ನೊಂದಿಗೆ ಸಾವಿನಲ್ಲಿ ಒಂದಾಗುವಂಥ ಅವಳ ಪ್ರಣಯ ಪ್ರಾಬಲ್ಯ, ಇವೆಲ್ಲವೂ ಕೂಡ ಮೆಚ್ಚತಕ್ಕಂತಹ ಪ್ರಮುಖವಾದಂತಹ ಅಂಶಗಳಾಗಿವೆ. ದುರಂತ ನಾಟಕ ಅಥವಾ ದು ಗಂಭೀರ ನಾಟಕದ ಕಥಾನಾಯಕ ಪಾತ್ರಕ್ಕೆ ಇರಬೇಕಾದ ಎಲ್ಲ ಲಕ್ಷಣವೂ ಕೂಡ ನಾ ಈ ನಾಟಕದಲ್ಲಿ ಅಂತಿಗೊನೆಯಲ್ಲಿ ಕಂಡುಬರ್ತದೆ. ಇನ್ನು ಇಸ್ಮೇನೆ. ಅಂತಿಗೊನೆ ನಾಟಕದ ಇನ್ನೊಂದು ಪ್ರಮುಖ ಪಾತ್ರ ಇಸ್ಮೇನೆ. ಅಂತಿಗೊನೆ ಅಕ್ಕನಾದರೂ ಕೂಡ ಅಂತಿಗೊನೆಯ ಧೈರ್ಯ ಸ್ಥೈರ್ಯ ಗುಣಗಳಲ್ಲಿ ಗುಣಗಳು ಇವಳಲ್ಲಿ ಇಲ್ಲ. ಅಂತಿಗೊನೆ ರಾಜಾಜ್ಞೆಯನ್ನು ಉಲ್ಲಂಘಿಸುವಂತೆ ಈಕೆ ಉಲ್ಲಂಘಿಸುವ ಧೈರ್ಯವನ್ನು ತಾಳುವವಳಲ್ಲ, ಬದಲಿಗೆ ರಾಜಾಜ್ಞೆಗೆ ಬದ್ಧಳಾಗಿ ನಡೆದುಕೊಳ್ಳುವವಳು. ಪಾಲ್ನೈಕಸ್ನಿಗೆ ಆದಂತಹ ಅವಮಾನ ಅಂತಿಗೊನೆಯ ಸ್ವಾಭಿಮಾನ, ಕುಟುಂಬದ ಅಭಿಮಾನವನ್ನು ಕೆರಳಿಸುವಂತೆ ಇಸ್ಮೇನಿಗೆ ಯಾವುದೂ ಕೂಡ ಕೆರಳಿಸುವುದಿಲ್ಲ. ಅಧಿಕಾರಕ್ಕೆ ಒಂದು ಬಹುದೊಡ್ಡ ಶಕ್ತಿ ಇದ್ದು ಅದನ್ನು ಗಂಡಸರು ವಿರೋಧಿಸಲು ಸಮರ್ಥರಲ್ಲ. ಅಂಥ ಶಕ್ತಿಯ ವಿರುದ್ಧ ಹೋರಾಡಿ ವಿರೋಧ ಕಟ್ಟಿಕೊಳ್ಳುವುದಕ್ಕಿಂತ ಆ ಶಕ್ತಿಯೊಂದಿಗೆ ತಲೆಬಾಗಿ ಹೊಂದಿಕೊಳ್ಳುವುದು ಹೋಗುವುದೇ ಬದು ಹೊಂದಿಕೊಂಡು ಹೋಗುವುದೇ ಬದುಕು ಎಂಬುದು ಇಸ್ಮೇನೆಯ ನಿಲುವು. ಕ್ರಯನ್ನ ರಾಜಾಜ್ಞೆಯನ್ನು ಉಲ್ಲಂಘಿಸಿ ಅಂತಿಗೊನೆ ಪಾಲಿನೈಕಸ್ನ ವಿಧಿಯುಕ್ತ ಶವ ಸಂಸ್ಕಾರಕ್ಕೆ ಮುಂದಾದಾಗ ಇಸ್ಮೇನೆ ಅದರಿಂದ ದೂರ ಸರಿತಾಳೆ. ಮಾತ್ರವಲ್ಲ, ಇಂತಹ ದಿಟ್ಟತನ ಬೇಡ ಎಂದು ಅಂತಿಗೊನೆಯನ್ನು ತಡೆಯಲು ಯತ್ನಿಸ್ತಾಳೆ. ಆದರೆ ಅಂತಿಗೊನೆ ಒಪ್ಪುವುದಿಲ್ಲ. ಕ್ರಯನ್ನ ದೃಷ್ಟಿಯಲ್ಲಿ ಇಸ್ಮೇನೆಯೂ ಕೂಡ ರಾಜದಂಡನೆಗೆ ಒಳಗಾಗುವುದು. ಇಸ್ಮೇನೆ ರಾಜಾಜ್ಞೆ ಬದ್ಧಳಾಗಿದ್ದರೂ ಈಕೆಯದು ಅಂತಿಗೊನೆಯ ಕೃತ್ಯದಲ್ಲಿ ಸಂಚು ಇದೆ ಎಂದು ನಿರ್ಧರಿಸಿ ಈಕೆಯನ್ನು ಮರಳುಗಾಡಿನ ಕಡೆಗೆ ನೂಕ್ತಾನೆ ಕ್ರಯನ್. ಇಸ್ಮೇನೆ ತಪ್ಪಿತಸ್ಥಳದಲ್ಲವಾದರೂ ತಪ್ಪಿತಸ್ಥೆಯ ಶಿಕ್ಷೆಗೆ ಗುರಿಯಾಗಬೇಕಾಗುತ್ತದೆ. ಇನ್ನು ಕ್ರಯನ್ ಅಂತಿಗೊನೆ ನಾಟಕದ ಪ್ರಮುಖ ಪಾತ್ರಗಳಲ್ಲಿ ಕ್ರಯನ್ನ ಪಾತ್ರವೂ ಒಂದು. ಥೀ ಥೀಬ್ಸ್ನ ದೊರೆಯಾದ ಕ್ರಯನ್ನ ಅರಸೊತ್ತಿಗೆ ಅಟ್ಟಹಾಸ ಹಾಗೆ ಅದರ ಪರಿಣಾಮವನ್ನು ಸಫೋಕ್ಲಿಸ್ನ ನಾಟಕ ಪ್ರತಿಭೆ ಅದ್ಭುತವಾಗಿ ಸೆರೆ ಹಿಡಿದು ತೋರಿಸಿದೆ. ಇಲ್ಲಿ ಕ್ರಯನ್ ಅರಸೊತ್ತಿಗೆ ಒಬ್ಬ ಪಟ್ಟಭದ್ರ ಹಿತಾಸಕ್ತಿಯಾಗಿ ಚಿತ್ರಿತಗೊಂಡದ್ದು ಒಂದು ವಿಶೇಷ. ಕ್ರಯನ್ ಮೂಲತಃ ಒಬ್ಬ ಮಹಾಸ್ವಾರ್ಥಿ, ಮಹಾಕ್ರೂರಿ. ತನ್ನ ಅಧಿಕಾರವನ್ನು ಸ್ಥಿರವಾಗಿ ಉಳಿದುಕೊಳ್ಳಲು ಆತ ಎಂತಹ ಹೀನವಾದ ಕೆಲಸಕ್ಕೂ ಕೂಡ ತೊಡಗುತ್ತಾನೆ. ಅಷ್ಟೇ ಅಲ್ಲ, ತಾನೇನು ದೇವರ ಮಗನೋ ಏನೋ ಎನ್ನುವ ಹಾಗೆ ದೈವವನ್ನು ಎತ್ತಿ ಹಿಡಿದು ಅದರ ಮರೆಯಲ್ಲೇ ಇನ್ನಿಲ್ಲದ ಕೃತ್ಯಗಳನ್ನು ಮಾಡಬಲ್ಲ. ಆದರ್ಶ ಈತನಿಗೆ ಕೃತಿಯಲ್ಲ, ಕೇವಲ ಬಾಯಿ ಮಾತು. ಹೇಳುವುದು ಆದರ್ಶ, ಅದರ ಮರೆಯಲ್ಲಿ ಮಾಡುವುದು ಆತ ಹೀನ ಕೃತ್ಯ. ಕ್ರಯಾನ್ ಒಬ್ಬ ಮಹಾಸ್ವಾರ್ಥಿಯೂ ಹೌದು, ಮಹಾಕ್ರೂರಿ ಕೂಡ ಹೌದು.
ಆತ ಪಾಲ್ನೈಕಸ್, ಅಂತಿಗೊನೆ, ಇಸ್ಮೇನೆ ಹಾಗೂ ತನ್ನ ಮನ ಮಗನಾದಂತಹ ಹೈಮೋನ್ ಇವರ ವಿಷಯದಲ್ಲಿ ನಡೆದುಕೊಳ್ಳುವಂತಹ ರೀತಿಯೇ ಆತ ಕ್ರೂರವಾದವನು, ಕ್ರೂರ ಸ್ವಭಾವದವನು ಅನ್ನೋದಕ್ಕೆ ಒಂದು ನಿದರ್ಶನ. ತಾನು ಹೇಳಿದ್ದೇ ನಡೆಯಬೇಕು, ತನ್ನ ರಾಜಾಜ್ಞೆಯೇ ಸಾಧಿತವಾಗಬೇಕು ಅನ್ನುವಂಥ ಒಂದು ಸ್ವಾರ್ಥಪರತೆ ಆತನಲ್ಲಿರ್ತದೆ. ಈ ಕಾರಣಕ್ಕಾಗಿ ಆತ ಅಂತಿಗೊನೆ ಮತ್ತು ಇಸ್ಮೇನೆಯವರಿ ಇಸ್ಮೇನೆಯವರಿಗೆ ಘೋರವಾದ ಶಿಕ್ಷೆ ಕೊಡುವವರೆಗೂ ಕೂಡ ಹೋಗ್ತದೆ. ಕೊನೆಗೆ ಆತ ತನ್ನ ಮಗ ಮತ್ತು ಮಡದಿಯನ್ನು ಕಳೆದುಕೊಂಡು ಪಶ್ಚಾತ್ತಾಪವನ್ನು ಪಡುತ್ತಾನೆ. ಇನ್ನು ಐದನೇ ಪಾತ್ರ ಟಿಪ್ಪಣಿ ಬರೆಯಿರಿ, ಹೈಮೋನ್. ಅಂತಿಗೊನೆ ನಾಟಕದ ಇನ್ನೊಂದು ಪ್ರಮುಖವಾದ ಪಾತ್ರ ಹೈಮೋನ್. ಕ್ರಯನ್ನ ಏಕೈಕ ಮಗನಾಗಿ ಆತ ರಾಜವ್ಯವಸ್ಥೆಯ ವಿರುದ್ಧವಾಗಿ ನಿಂತು ತಾನು ಪ್ರೀತಿಸಿದಂತಹ ಅಂತಿಗೊನೆಯೊಂದಿಗೆ ಬದುಕಿನಲ್ಲಿ ಒಂದಾಗಲಾಗದೆ ಸಾವಿನಲ್ಲಿ ಸಫೋಕ್ಲಿಸ್ ಹೃದಯ ವಿದ್ರಾವಕವಾಗಿ ಸಾವಿನಲ್ಲಿ ಒಂದಾಗಿರುವುದನ್ನು ಸಫೋಕ್ಲಿಸ್ ಹೃದಯ ವಿದ್ರಾವಕವಾಗಿ ಚಿತ್ರಿಸಿದ್ದಾನೆ. ಹೈಮೋನ್ ತನ್ನ ತಂದೆಗೆ ಅಗೌರವ ತಂದುಕೊಡುವ ಮಗನೇನಲ್ಲ, ಗೌರವ ತಂದುಕೊಡುವ ಮಗ. ಆದರೆ ತಂದೆಗೆ ಕ್ರಯನ ಸ್ವಾರ್ಥಪರತೆ, ದರ್ಪ, ದೌರ್ಜನ್ಯಾದಿಗಳು ಹೈಮೋನ್ನನ್ನು ತಂದೆಯ ವಿರೋಧಿಯನ್ನಾಗಿ ಮಾಡಿಬಿಡ್ತದೆ. ಕ್ರಯಾನ್ ಅಂತಿಗೊನೆಯನ್ನು ಬಿಡುವಂತೆ ಹೇಳಿದ್ದು ಮಾತ್ರವಲ್ಲ, ಆತನ ದುರಾಡಳಿತದಲ್ಲಿ ಮಗ ಹೈಮೋನ್ಗೆ ಹಿಡಿಸದ ಮಾತಾಗುತ್ತದೆ. ತಂದೆ ತಪ್ಪು ಮಾಡ್ತಾ ಇದ್ದಾನೆ, ದುಡುಕುತ್ತಿದ್ದಾನೆ, ಅಂತಿಗೊನೆಯದು ಯಾವ ತಪ್ಪಿಲ್ಲ ಎನ್ನುವಂಥ ಸತ್ಯ ಹೈಮೋನ್ಗೆ ಗೊತ್ತು. ಆದರೆ ಅದನ್ನು ತಂದೆಗೆ ತಿಳಿಸಿದ್ದೇ ಅಥವಾ ತಪ್ಪು ತಿದ್ದಿಕೊಳ್ಳುವಂತೆ ಹೇಳಿದ್ದೇ ಹೈಮೋನ್ನ ದುರಂತಕ್ಕೆ ಕಾರಣವಾಗ್ತದೆ. ಮಗನನ್ನೇ ತಿರಸ್ಕರಿಸಿದ ತಂದೆಗೆ ಅಂತಿಗೊನೆಗೆ ಮರಣದಂಡನೆ ವಿಧಿಸುವುದು ಕಷ್ಟವೇನಾಗುವುದಿಲ್ಲ. ಮಗನಿಗೆ ಆತನ ಮತ್ತು ಅಂತಿಗೊನೆಯ ಪ್ರಣಯವನ್ನು ಮುರಿಯಲು ಪರಲೋಕದಿಂದ ಆಚೆಗೆ ನಿಮ್ಮ ಲಗ್ನ ಪರಲೋಕದಿಂದ ಈಚೆಗೆ ನಿಮ್ಮ ಲಗ್ನ ಸಾಧ್ಯವಿಲ್ಲ ಎಂದು ಹೇಳುವ ಹೀನ ಕ್ರೌರ್ಯ ಕ್ರೌರ್ಯವನ್ನು ನೋಡಬಹುದು. ಇದರ ದುಷ್ಪರಿಣಾಮವೆಂದರೆ ಕ್ರಯಾನ್ ಮಗನನ್ನು ಕಳೆದುಕೊಂಡು ಪಶ್ಚಾತ್ತಾಪ ಪಡುವುದು ಹಾಗೂ ಹೈಮೋನ್ ಪ್ರೇಮದಪ್ಪುಗೆಯ ಶವದೊಂದಿಗೆ ಶವವಾಗುತ್ತಾನೆ. ಬದುಕಿನಲ್ಲಿ ಆಗದೇ ಇರುವಂಥ ಮದುವೆಯನ್ನು ಯಮನ ಅರಮನೆಯಲ್ಲಿ ಆಗುವಂಥದ್ದು ಈ ಮೌಢ್ಯ ತರುವಂಥ ಹಾವಳಿಗೆ ಉದಾಹರಣೆಯಾಗಿ ಬಿಡ್ತದೆ. ಇನ್ನು ಆರನೇದು ಯೂರಿಡಿಸಿ. ಅಂತಿಗೊನೆ ನಾಟಕದ ಇನ್ನೊಂದು ಪ್ರಮುಖ ಪಾತ್ರ ಯೂರಿಡಿಸಿ. ಈಕೆ ಕ್ರಯನ ಸಾಮ್ರಾಜ್ಯ ಅಥವಾ ಹೆಂಡತಿ, ಹೈಮೋನ್ನ ತಾಯಿ. ಗಂಡನ ಕ್ರೌರ್ಯಕ್ಕೆ ಮಗನನ್ನು ಕಳೆದುಕೊಂಡು ಆ ಮಗನ ಸಲುವಾಗಿ ತನ್ನನ್ನು ತಾನೇ ಇರಿದುಕೊಂಡಂಥ ಯೂರಿಡಿಸಿಯ ದುರಂತ ಸಾವು ಇಲ್ಲಿ ಸಹಿತ ಇಲ್ಲಿ ಕಂಬನಿ ಮಿಡಿಯುವಂತೆ ಚಿತ್ರಿತವಾಗಿದೆ. ಯೂರಿಡಿಸಿಯ ಪ್ರವೇಶವಾಗುವುದೇ ನಾಟಕದ ಕೊನೆಯಲ್ಲಿ, ಅದು ಕೂಡ ಮಗನ ದುರಂತವನ್ನು ಪುರಜನರ ಪಿಸುಮಾತಿನಿಂದ ಕೇಳಿ ತಿಳಿದುಕೊಳ್ಳುವ ಪ್ರಸಂಗದಲ್ಲಿ. ದೇವಿ ಪಲ್ಲಸಳ ಆರಾಧನೆಗೆ ಹೋಗ್ತಾ ಇದ್ದಂತಹ ಯೂರಿಡಿಸಿಯ ಕಿವಿಗೆ ಬಾಗಿಲು ತೆರೆಯುವುದಕ್ಕೆ ಮುನ್ನ ಬಾಗಿಲ ಬಳಿ ಪಿಸುಮಾತು ಮತ್ತು ರೋದನದಿಂದ ತನ್ನ ಮಗ ದುರಂತವನ್ನು ತಿಳಿದು ಭೂಮಿಗೆ ಕುಸಿದು ಹೋಗ್ತಾಳೆ. ನಂತರ ದೂತನಿಂದ ತನ್ನ ನಡೆದುದೆಲ್ಲವನ್ನು ಕೇಳಿ ಯೂರಿಡಿಸಿ ಪಕ್ಕನೆ ಅರಮನೆಯೊಳಗೆ ಹೋದವಳು ಮೊನಚಾದ ಚೂರಿಯಿಂದ ತನ್ನನ್ನೇ ಇರಿದುಕೊಂಡು ದುರಂತ ಸಾವನ್ನು ಕಂಡುಕೊಳ್ಳುತ್ತಾಳೆ. ಮಗನ ಸಾವಿನಲ್ಲಿ ಆಕೆಯೂ ಕೂಡ ಒಂದಾಗ್ತಾಳೆ.
ಯೂರಿಡಿಸಿ ದುಷ್ಟ ಗಂಡನನ್ನು ಪಡೆದು ಪ್ರೀತಿಯ ಏಕೈಕ ಮಗನನ್ನು ಕಳೆದುಕೊಂಡು ಒಬ್ಬ ಹತಭಾಗ್ಯ ಮಹಾರಾಣಿಯಾಗಿ ಈ ನಾಟಕದಲ್ಲಿ ಚಿತ್ರಿತಳಾಗಿದ್ದಾಳೆ. ಇನ್ನು ಒಂದೆರಡು ಅಂಕದ ಪ್ರಶ್ನೆ ನೋಡಿ ವಿದ್ಯಾರ್ಥಿಗಳೇ. ಅಂತಿಗೊನೆ ನಾಟಕದ ಮೂಲ ಕರ್ತೃ ಯಾರು? ಉತ್ತರ ಸಫೋಕ್ಲಿಸ್. ಎರಡನೇ ಪ್ರಶ್ನೆ, ಅಂತಿಗೊನೆ ನಾಟಕವನ್ನು ಕನ್ನಡಕ್ಕೆ ತಂದವರು ಯಾರು? ಉತ್ತರ ಪಿ ಲಂಕೇಶ್. ಮೂರನೇ ಪ್ರಶ್ನೆ, ಅಂತಿಗೊನೆಯ ತಂದೆ ಯಾರು? ಉತ್ತರ ಈಡಿಪಸ್. ಅಂತಿಗೊನೆ ಐದನೇ ಪ್ರಶ್ನೆ, ನಾಲ್ಕನೇ ಪ್ರಶ್ನೆ, ಐ ಅಂತಿಗೊನೆಯ ಅಕ್ಕ ಯಾರು? ಉತ್ತರ ಇಸ್ಮೇನೆ. ಇನ್ನು ಐದನೇ ಪ್ರಶ್ನೆ, ಅಂತಿಗೊನೆಯ ಸೋದರರು ಯಾರು? ಉತ್ತರ ಎಥೆಯೋಕ್ಲಸ್ ಮತ್ತು ಪಾಲ್ನೈಕಸ್. ಆರನೇ ಪ್ರಶ್ನೆ, ಅಂತಿಗೊನೆ ರಾಜಾಜ್ಞೆ ಉಲ್ಲಂಘಿಸಿದ್ದು ಏಕೆ? ಉತ್ತರ ಕ್ರೆಯನ್ ತನ್ನಣ್ಣ ಪಾಲ್ನೈಕಸ್ಗೆ ಸಕಲ ಮರ್ಯಾದೆಗಳ ಸಂಸ್ಕಾರವನ್ನು ಸಲ್ಲಿಸದೇ ಇದ್ದುದಕ್ಕೆ ಅಂತಿಗೊನೆ ರಾಜಾಜ್ಞೆಯನ್ನು ಉಲ್ಲಂಘಿಸಿದ್ದು. ಇನ್ನು ಏಳನೇ ಪ್ರಶ್ನೆ, ಅಂತಿಗೊನೆಯ ದುರಂತಕ್ಕೆ ಕಾರಣವೇನು? ಉತ್ತರ ರಾಜಾಜ್ಞೆಯ ಉಲ್ಲಂಘನೆ. ಎಂಟನೇ ಪ್ರಶ್ನೆ, ಸಾವಿನಲ್ಲಿ ಒಂದಾದ ಪ್ರೇಮಿಗಳು ಯಾರು? ಉತ್ತರ ಹೈಮೋನ್ ಮತ್ತು ಅಂತಿಗೊನೆ. ಕೊನೆಯ ಪ್ರಶ್ನೆ, ಮಗನ ಸಾವಿನಲ್ಲಿ ಒಂದಾದವಳು ಯಾರು? ಉತ್ತರ ಯೂರಿಡಿಸಿ. ಸರಿ ವಿದ್ಯಾರ್ಥಿಗಳೇ, ಸಫೋಕ್ಲಿಸ್ ಬರೆದಂತಹ ಅಂತಿಗೊನೆ ಕನ್ನಡ ಅನುವಾದ ಪಿ ಲಂಕೇಶ್. ಇಲ್ಲಿಗೆ ಈ ಅಂತಿಗೊನೆಯ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಈಗಾಗಲೇ ಅನೇಕ ಪಾಠಗಳನ್ನು ಅಪ್ಲೋಡ್ ಮಾಡಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.